ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Hosa chiguru gardeningಗೆ ಸ್ವಾಗತ. ಇವತ್ತೊಂದು ಒಳ್ಳೆ ವಿಡಿಯೋ ಜೊತೆ ಬಂದಿದ್ದೀನಿ. ಏನಪ್ಪ ಅಂತಂದರೆ ನಮ್ಮ ಹೆಣ್ಮಕ್ಳಿಗೆಲ್ಲ ತುಂಬ ಹೆಲ್ಪ್ಫುಲ್ ವಿಡಿಯೋ ಇದು. ಏರ್ ಪ್ಯಾಕ್ ಮಾಡ್ಕೊಳ್ಳೋದು, ಕೂದಲು ಉದುರೋದು, ಡ್ಯಾಂಡ್ರಫು, ತೆಳುವು ಇದ್ದರೆ ಇದಕ್ಕೆಲ್ಲ ಒಂದೊಳ್ಳೆ ಏರ್ ಪ್ಯಾಕ್ ಇದು. ಯಾವ ಥರ ಮಾಡೋದು ಅಂತ ನೋಡೋಣ, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಇದಕ್ಕೆ ಅಂತ ನೋಡೋಣ.
ರೈಸ್ ಬರುತ್ತಲ್ಲ ಅನ್ನ, ಅದನ್ನು ಅಕ್ಕಿನ ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ಅದರಿಂದ ಬರುವಂಥ ಗಂಜಿನ ಉಪ್ಪು ಹಾಕಲ್ದೇ ಬೇಯಿಸ್ಕೋಬೇಕು. ಅದು ಅನ್ನದ ಗಂಜಿನ ನಾವು ಅನ್ನ ರೆಡಿ ಆದಮೇಲೆ ಅದು ಗಂಜಿ ಬರುತ್ತಲ್ಲ, ಅದನ್ನು ನಾವು ಸೋಸ್ಕೋಬೇಕು. ಅದರೊಳಗಡೆ ನಾನು ಮೆಂತ್ಯ ಹಾಕಿ ಒಂದು ದಿನ ಎಲ್ಲ ಬಿಟ್ಟಿದ್ದೀನಿ, ಚೆನ್ನಾಗಿ ರುಬ್ಬೋಕ್ಕೆ ಚೆನ್ನಾಗಿ ಸಾಫ್ಟಾಗಿ ರುಬ್ಬೋದು ಅಂತ. ನೆಕ್ಸ್ಟು ದಾಸವಾಳ ಹೂವು ಯಾವುದಾದ್ರೂ ಕಲರ್ ಸರಿ, ಆಲೋವಿರಾ, ಇದು ಗುಲಾಬಿ ಹೂವು, ಫ್ರೆಶ್ ಗುಲಾಬಿ ಹೂವು ತಗೊಳ್ಳಿ, ಅಂದರೆ ಔಷಧಿ ಹಾಕಿಲ್ದೇ ಇರೋವಂಥ ಹೂವನ್ನ. ಇದು ಕರ್ಬೇವಿನ ಸೊಪ್ಪು, ಫ್ರೆಶ್ ಇರೋವಂಥ ಕರ್ಬೇವಿನ ಸೊಪ್ಪು ತಗೊಂಡ್ರು ನಡೆಯುತ್ತೆ. ನನಗೆ ಒಣಗೋಗಿತ್ತು, ಅದು ನನ್ನ ಹತ್ರ ಇತ್ತಿಲ್ಲ, ಅದನ್ನೇ ಬಳಸ್ತಿದ್ದೀನಿ. ಅನ್ನದ ಗಂಜಿನ ಒಂದು ಪಾತ್ರೆ ಒಳಗೆ ಹಾಕಿ ಅನ್ನದ ಗಂಜಿ, ಮೆಂತ್ಯ ಮತ್ತು ಗುಲಾಬಿ ಹೂವು, ದಾಸವಾಳ ಹೂವು, ಕರ್ಬೇವಿನ ಸೊಪ್ಪು, ಆಲೋವೆರಾ ಎಲ್ಲನೂ ಹಾಕ್ಬಿಟ್ಟು ನಾನು ಇಲ್ಲೊಂದು ಸ್ವಲ್ಪ ಹಾಕ್ತಿದ್ದೀನಿ ಆಲೋವೆರಾನ, ರುಬ್ಕೊಳ್ಳೋಕ್ಕೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊತೀನಿ. ಇದನ್ನೆಲ್ಲ ಮೀಡಿಯಮ್ ಉರಿ ಇಟ್ಟು ಬೇಯಿಸ್ಬೇಕು ಚೆನ್ನಾಗಿ. ನಾವು ಹಾಕಿರೋ ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ, ಅದ್ರ ಅಂಶ ಎಲ್ಲ ಗಂಜಿ ಒಳಗೆ ಬಿಟ್ಕೊಳ್ಳೋವರೆಗೂ. ಅದು ಗಂಜಿ ಒಂದು ಸ್ವಲ್ಪ ಸಾಕಾಗಲಿಲ್ಲ ಅಂತ, ಬೇಯೋಕ್ಕೆ ಆಗಲಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕೊಳ್ಳಿ. ಏನು ಮಾಡಬೇಕು, ಚೆನ್ನಾಗಿ ಬೇಯಿಸ್ಕೋಬೇಕು. ಕೂದಲು ತುಂಬ ಉದುರುತ್ತಿರುತ್ತೆ, ಅದು ಉದ್ರೋದು ಕಡಿಮೆ ಆಗುತ್ತೆ. ಮತ್ತು ಕೂದಲು ಶೈನಿಂಗ್ ಬರುತ್ತೆ, ಕೂದಲು ದಪ್ಪಾಗಿ ಬೆಳೆಯುತ್ತೆ. ಡ್ಯಾಂಡ್ರಫ್ ಇದ್ರಂತೂ ಇದು ಹಾಕು 2-3 ಸಲ ಹಾಕಿದ್ರೆ, ನಾವು ಸ್ನಾನ ಮಾಡ್ಕೊಳ್ಳೋ ಟೈಮಲ್ಲಿ ಹಾಕ್ಬಿಟ್ಟು ಅದನ್ನು ನೆಕ್ಸ್ಟು ವಾಶ್ ಮಾಡ್ಕೊಂಡ್ರೆ ಕೂದಲು ಚೆನ್ನಾಗಿ ಮತ್ತು ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ. ಕೂದಲು ನಮಗೆ ಡ್ಯಾಂಡ್ರಫ್ ಇದ್ದರೆ
ಹಣೆ ಮೇಲೆ ಪಿಂಪಲ್ಲು ಕೂಡ ಜಾಸ್ತಿ ಆಗುತ್ತೆ.
ಇದು ಹಾಕೋದ್ರಿಂದ ಏನಾಗುತ್ತೆ, ಡ್ಯಾಂಡ್ರಫ್ ಕಡಿಮೆ ಆಗಿ ಪಿಂಪಲ್ಲು ಕಡಿಮೆ ಆಗುತ್ತೆ. ಕೂದಲು ಕಪ್ಪು ಬರುತ್ತೆ ಇದು ಹಾಕೋದ್ರಿಂದ. ಇದು ಬೆಂದಮೇಲೆ ಅದನ್ನೇನು ಮಾಡಬೇಕು,
ತಣ್ಣಗಾಗಕ್ಕೆ ಬಿಟ್ಬಿಡ್ಬೇಕು. ಅದನ್ನು ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಬೋಕ್ಕೆ ಸರಿಯಾಗುತ್ತೆ. ಫುಲ್ ತಣ್ಣಗಾಗೋವರೆಗೂ ಬಿಡಬೇಕು. ನೋಡಿ ಯಾವ ಥರ ಕಲರ್ ಬಂದಿದೆ. ಇದು ಒಂದು ಸ್ವಲ್ಪ ಹಾಕೊಳ್ಳೋದ್ರಿಂದನೂ ಬ್ಲ್ಯಾಕ್ ಬರುತ್ತೆ ನಮ್ಮ ಕೂದಲು. ನೋಡಿ, ಇದು ರುಬ್ಬಕ್ಕೆ ಹಾಕತ್ತಿದ್ದೀನಿ ನಾನು ಮಿಕ್ಸಿಗೆ.
ಅದು ನೀರು ಜಾಸ್ತಿ ಆದರೆ ಚೆಲ್ಲುತ್ತೆ ಮತ್ತು ರುಬ್ಬಿದ್ರೆ ಸಣ್ಣಾಗಲ್ಲ ಅನ್ನೋಕ್ಕೋಸ್ಕರ ನಾನು ಅದು ನೀರೆಲ್ಲನೂ ಒಂದು ಸ್ವಲ್ಪ ತೆಗಿತಿದ್ದೀನಿ. ಇದ್ರ ಜೊತೆಗೆ ನಾನೇನು ಮಾಡ್ತಿದ್ದೀನಿ ಅಂತಂದರೆ, ಅಗಸೆ ಬೀಜ ಬರುತ್ತಲ್ಲ, ಅದನ್ನು ನೆನೆ ಹಾಕಿ ಇಟ್ಟಿದ್ದೀನಿ. ಅಗಸೆ ಬೀಜ ನೋಡಿ, ಅಗಸೆ ಬೀಜ ಇದು ನೆನೆ ಹಾಕಿ ಇಟ್ಟಿದೆ. ಅದನ್ನು ನೀರಲ್ಲಿ ನೈಟ್ ಫುಲ್ ನೆಂದಿದೆ ಇದು. ಇದನ್ನು ಅದರೊಳಗಡೆ ರುಬ್ಬಕ್ಕೆ ಹಾಕ್ತಿದ್ದೀನಿ. ಇದು ಕೂದಲು ಶೈನಿಂಗ್ ಬರುತ್ತೆ ಅಗಸೆ ಬೀಜ ಹಾಕೋದ್ರಿಂದ. ಅಲೋವೆರಾನು ಜಾಸ್ತಿ ಹಾಕ್ತಿದ್ದೀನಿ ನಾನು. ಇದು ಹಾಕಿ ಎಲ್ಲ ರುಬ್ಕೊಂಡಿದ್ದೀನಿ. ಇನ್ನೂ ಸಾಧ್ಯವಾದರೆ ಸಾಫ್ಟಾಗಿ ರುಬ್ಕೊಳ್ಳಿ. ಇನ್ನೊಂದು ಸ್ವಲ್ಪ ತರಿ ತರಿಯಾಗಿದೆ. ಎಲ್ಲ ನೀಟಾಗಿ ಸೋಸ್ಕೋಬೇಕು. ಅದನ್ನು ಒಂದು ಬಟ್ಟೆ ತಗೊಂಡು ನೀಟಾಗಿ ಸೋಸ್ಕೊಳ್ಳಿ. ಅದನ್ನು ಫುಲ್ ಅದು ಜೆಲ್ ಮಾತ್ರ ಬರಬೇಕು, ಅದ್ರ ನೀರು ಮಾತ್ರ ಬರಬೇಕು ನಮಗೆ. ಇದರಲ್ಲಿರೋ ತೊಗಟೆಲ್ಲ ಬಂದರೆ ನಮ್ಮ ಕೂದಲಿಗೆ ಒಂಥರ ಕಸಿ ಬಿಸಿ ಅಂತ ಅನಿಸುತ್ತೆ, ಅದು ಹೋಗೋದಿಲ್ಲ ನಾವು ಸ್ನಾನ ಮಾಡಿದ್ರೂ ಹಂಗೆ ಹಚ್ಚಿದ್ರೆ. ಈ ಥರ ನೀರನ್ನು ಅದನ್ನ ಸೋಸ್ಕೊಂಡು ಒಂದು ಬಟ್ಟೆ ಸೋಸ್ಕೊಂಡು ಅದ್ರ ಜೆಲ್ ಮಾತ್ರ, ರಸ ಮಾತ್ರ ನಮ್ಮ ಕೂದಲಿಗೆ ಹಚ್ಕೊಳ್ಳೋದ್ರಿಂದ ನಮ್ಮ ಕೂದಲಲ್ಲಿ ಅದ್ರದ್ದು ತೊಗಟೆಲ್ಲ ಉಳ್ಕೊಳ್ಳಲ್ಲ, ಸ್ನಾನ ಮಾಡ್ಕೊಂಡ್ರು ಕೂದಲಲ್ಲಿ ಉಳ್ಕೊಳ್ಳಲ್ಲ. ನೋಡಿ, ನಾನು ಸೋಸ್ಕೊತಿದ್ದೀನಿ. ಅದು ಅಗಸೆ ಬೀಜ ಫುಲ್ ಒಂಥರ ಸಾಫ್ಟ್ ಬರುತ್ತೆ, ಒಂಥರ ಜೆಲ್ ಥರ. ಅದರಿಂದ ನಮ್ಮ ಕೂದಲು ತುಂಬ ಸಾಫ್ಟಾಗಿ, ಕೂದಲು ಫುಲ್ ಶೈನಿಂಗಾಗಿ ಕಾಣಿಸುತ್ತೆ. ನೋಡಿ, ಈ ಥರ ಆಯಿತು. ನಾನು ಸೋಸ್ಕೊಂಡಿದ್ದೀನಿ ಅದನ್ನು ಎಲ್ಲ ನೀರಿನ ಒಂದು ಬಟ್ಟೆಯಿಂದ. ಈ ಥರ ಇದೆ. ಅದನ್ನ ಕೂದಲಿಗೆ ಅಪ್ಲೈ ಮಾಡ್ಕೊಳ್ಳಿ. ಫುಲ್ ಎಲ್ಲ ನೀಟಾಗಿ ಇದು ಮಾಡ್ಕೊಂಡು ಬುಡಕ್ಕೆ, ತಲೆಗೆಲ್ಲ ಫುಲ್ಲು ಕೂದಲಿಗೆಲ್ಲ ತಲೆಗೆಲ್ಲ ಹಚ್ಕೊಳ್ಳಿ. ಹಚ್ಕೊಂಡು ಒಂದು 2 ಅವರ್ ಬಿಟ್ಟು ಸ್ನಾನ ಮಾಡ್ಕೊಂಡ್ರೆ ನೋಡಿ, ಈ ಥರ ಶೈನಿಗಾಗಿ ಕೂದಲು ಉದ್ದವಾಗಿ ದಟ್ಟವಾಗಿ ಬೆಳೆಯುತ್ತೆ. ನನ್ನದು ಈ ಥರ ನೋಡಿ ಹಚ್ಚುತ್ತಿರ್ತೀನಿ. ನನಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ thank you so much.